ಪೌರತ್ವ ಕಾಯ್ದೆ ನಾಲ್ಕು ವರ್ಷಗಳ ಹಿಂದೆ ದೇಶಾದ್ಯಂತ ಭಾರೀ ಪ್ರತಿಭಟನೆ, ಹಿಂಸಾಚಾರಕ್ಕೆ ಕಾರಣವಾಗಿದ್ದಂತಹ ಕಾನೂನು. ಈ ಕಾನೂನನ್ನು ಜಾರಿ ಮಾಡೋದಕ್ಕೆ ಮೋದಿ ಸರ್ಕಾರ ಈಗ ಮುಂದಾಗಿದೆ. ಇತ್ತೀಚೆಗೆ ಅಮಿತ್ ಶಾ ಎಕನಾಮಿಕ್ ಟೈಮ್ಸ್ನ ಕಾನ್ಕ್ಲೇವ್ನಲ್ಲಿ ಭಾಗಿಯಾಗಿದ್ದರು. ಸಿಎಎ ಬಗ್ಗೆ ಪ್ರಶ್ನೆ ಬಂದಾಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಮುನ್ನ ಈ ಕಾನೂನು ಜಾರಿಯಾಗುತ್ತೆ ಎಂದಿದ್ದಾರೆ ಅಮಿತ್ ಶಾ. ಅಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಪೌರತ್ವ ಕಾಯ್ದೆ ದೇಶಾದ್ಯಂತ ಜಾರಿಯಾಗಲಿದೆ. ಯಾಕಂದ್ರೆ ಮಾರ್ಚ್ ಎರಡನೇ ವಾರದಲ್ಲಿ ಲೋಕಸಭಾ ಚುನಾವಣೆ ಘೋಷಣೆಯಾಗುತ್ತೆ. ಎಲೆಕ್ಷನ್ ಘೋಷಣೆಯಾದ ಮರುಕ್ಷಣವೇ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗುತ್ತೆ. ಆಗ ಸರ್ಕಾರ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಚುನಾವಣೆ ಘೋಷಣೆಗೂ ಮುನ್ನವೇ ಈ ಕಾನೂನು ಜಾರಿಗೆ ಬರಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಬಿಜೆಪಿ ಸರ್ಕಾರ ಈ ಮಸೂದೆಯನ್ನ ಸಂಸತ್ನಲ್ಲಿ ಮಂಡಿಸಿದಾಗ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಈ ವಿಧೇಯಕ ಅಂಗೀಕಾರಗೊಂಡು ರಾಷ್ಟ್ರಪತಿಗಳ ಅಂಕಿತವೂ ಮುಗಿದಿದೆ. ಆದರೆ ಸರ್ಕಾರ ಈ ಕಾನೂನು ಜಾರಿಗೆ ಈವರೆಗೂ ನಿಯಮಗಳ ಅಧಿಸೂಚನೆ ಹೊರಡಿಸಿಲ್ಲ. ಈ ಆದೇಶ ಇನ್ನು ಕೆಲವೇ ದಿನಗಳಲ್ಲಿ ಹೊರಬೀಳುವ ಸಾಧ್ಯತೆ ಇದೆ. ಸಿಎಎ ವಿಷಯದಲ್ಲಿ ಅಮಿತ್ ಶಾ ಈ ಕಾಯ್ದೆ ಜಾರಿಯಾಗೋದನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹಲವು ಬಾರಿ ಹೇಳಿದ್ದಾರೆ. ಹಾಗಿದ್ರೆ ಏನಿದು ಪೌರತ್ವ ಕಾಯ್ದೆ? ಈ ಕಾಯ್ದೆಗೆ ಮುಸ್ಲಿಮರು ಮತ್ತು ವಿರೋಧ ಪಕ್ಷಗಳ ವಿರೋಧ ಯಾಕೆ? ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ನಲ್ಲಿ ಪೌರತ್ವ ಕಾಯ್ದೆಗೆ ತಿದ್ದುಪಡಿ ತಂದಿದೆ ಮೋದಿ ಸರ್ಕಾರ. ಈ ಕಾನೂನಿನ ಪ್ರಕಾರ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶದ ಮುಸ್ಲಿಮೇತರರಿಗೆ ಪೌರತ್ವ ಕೊಡುವಂತಹ ಕಾನೂನಿದು. ಅವಿಭಜಿತ ಭಾರತದ ಹಿಂದೂ, ಬೌದ್ಧ, ಕ್ರಿಶ್ಚಿಯನ್, ಜೈನ, ಸಿಖ್, ಪಾರ್ಸಿಗಳಿಗೆ ಪೌರತ್ವ ನೀಡುವ ಕಾನೂನಿದು. ಎರಡು ಸಾವಿರದ ಹದಿನಾಲ್ಕಕ್ಕೆ ಮುನ್ನ ಭಾರತಕ್ಕೆ ಬಂದ ಎಲ್ಲ ಮುಸ್ಲಿಮೇತರರಿಗೆ ಪೌರತ್ವ ನೀಡುವ ಉದ್ದೇಶ ಈ ಕಾನೂನಿನದ್ದು. ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಆಫ್ಘಾನಿಸ್ತಾನದಂತಹ ಮುಸ್ಲಿಂ ದೇಶಗಳಲ್ಲಿನ ಅಲ್ಪಸಂಖ್ಯಾತರು ಧಾರ್ಮಿಕ ಕಾರಣಕ್ಕೆ ದೌರ್ಜನ್ಯಕ್ಕೊಳಗಾಗ್ತಿದ್ದಾರೆ. ಅಂತಹವರಿಗೆ ಭಾರತದಲ್ಲಿ ಪೌರತ್ವ ಕೊಡುವ ಕಾನೂನು ಕೆಲವೇ ದಿನಗಳಲ್ಲಿ ಜಾರಿಯಾಗಲಿದೆ. ಈ ಕಾನೂನಿಗೆ ಈ ದೇಶದ ಮುಸ್ಲಿಮರ ವಿರೋಧ ಯಾಕೆ? CONGRESS ಸೇರಿದಂತೆ ಪ್ರಮುಖ ವಿರೋಧ ಪಕ್ಷಗಳು ವಿರೋಧಿಸೋದ್ಯಾಕೆ? ಅವರ ಪ್ರಕಾರ ಈ ಕಾನೂನಿನಲ್ಲಿ ಮುಸ್ಲಿಮರನ್ನು ಸೇರಿಸಬೇಕಿತ್ತು. ಕೇವಲ ಮುಸ್ಲಿಮೇತರರಿಗೆ ಮಾತ್ರ ಪೌರತ್ವ ಯಾಕೆ? ಮುಸ್ಲಿಮರಿಗೂ ಪೌರತ್ವ ಕೊಡಿ ಅನ್ನೋದು ಅವರ ವಾದ.
ಪೌರತ್ವ ಕಾಯ್ದೆ ವಿರುದ್ಧ ಈ ದೇಶದ ಮುಸ್ಲಿಮರನ್ನ ಎತ್ತಿಕಟ್ಟಲು ಎಂತೆಂಥ ಷಡ್ಯಂತ್ರಗಳು ನಡೆದವು ಅಂದ್ರೆ, ಈ ಕಾನೂನು ಜಾರಿಯಾದ್ರೆ ಈ ದೇಶದ ಮುಸ್ಲಿಮರ ಪೌರತ್ವವನ್ನ ಕಿತ್ತುಕೊಳ್ಳಲಾಗುತ್ತೆ ಎಂದು ಸುಳ್ಳು ಸುದ್ದಿಗಳನ್ನ ಎಬ್ಬಿಸಲಾಯಿತು. ಅದರ ಪರಿಣಾಮ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ದೇಶಾದ್ಯಂತ ಪ್ರತಿಭಟನೆ, ದಂಗೆ, ಹಿಂಸಾಚಾರ ನಡೀತು. ವಾಸ್ತವದಲ್ಲಿ ಈ ಕಾನೂನು ಪೌರತ್ವವನ್ನು ಕೊಡುವ ಕಾನೂನೇ ಹೊರತು ಭಾರತೀಯ ಮುಸ್ಲಿಮರ ಅಥವಾ ಬೇರೆ ಯಾವುದೇ ಧರ್ಮೀಯರ ಪೌರತ್ವವನ್ನು ಕಿತ್ತುಕೊಳ್ಳುವ ಕಾನೂನಲ್ಲ. ಅಖಂಡ ಭಾರತ ಒಡೆದು ಇಬ್ಬಾಗವಾಗಿದ್ದೇ ಧರ್ಮದ ಆಧಾರದ ಮೇಲೆ. ಮುಸ್ಲಿಮರ ಜನಸಂಖ್ಯೆ ಹೆಚ್ಚಿದ್ದ ಪ್ರದೇಶಗಳು ಪಾಕಿಸ್ತಾನವಾಗಿ, ಹಿಂದೂಗಳ ಜನಸಂಖ್ಯೆ ಹೆಚ್ಚಿದ್ದ ಪ್ರದೇಶಗಳು ಭಾರತವಾಗಿ ಬದಲಾಯಿತು. ಧರ್ಮದ ಆಧಾರದ ಮೇಲೆ ಪ್ರತ್ಯೇಕ ದೇಶ ಮಾಡಿಕೊಂಡವರಿಗೆ ಮತ್ತೆ ಭಾರತಕ್ಕೆ ಬರುವ ಬಯಕೆ ಯಾಕೆ? ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಅಧಿಕೃತವಾಗಿ ಮುಸ್ಲಿಂ ದೇಶಗಳು. ಅಲ್ಲಿದ್ದ ಅಲ್ಪಸಂಖ್ಯಾತ ಹಿಂದೂಗಳನ್ನ, ಕ್ರಿಶ್ಚಿಯನ್ನರನ್ನ, ಬೌದ್ಧರನ್ನ, ಸಿಖ್ಖರನ್ನ ಅವರು ಮುಸ್ಲಿಮರಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಿರಂತರ ಹಿಂಸೆ, ಕಿರುಕುಳ, ದೌರ್ಜನ್ಯ ಮಾಡಲಾಯಿತು. ಇಂತಹ ಕಿರುಕುಳ ತಾಳಲಾರದೆ ಭಾರತಕ್ಕೆ ಬಂದು ಜೀವ ಉಳಿಸಿಕೊಂಡವರಿಗೆ ದೇಶದ ಪೌರತ್ವ ಕೊಟ್ಟರೆ ತಪ್ಪೇನು? ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನದಿಂದ ಬರುವ ಮುಸ್ಲಿಮರಿಗೂ ಭಾರತದ ಪೌರತ್ವವನ್ನ ಯಾಕೆ ಕೊಡಬೇಕು? ಧರ್ಮದ ಆಧಾರದ ಮೇಲೆ ದೇಶ ಮಾಡಿಕೊಂಡು ಆ ದೇಶಗಳನ್ನ ಇವತ್ತು ನರಕ ಮಾಡಿಕೊಂಡಿದ್ದಾರೆ. ಈಗ ಅಲ್ಲಿನ ವ್ಯವಸ್ಥೆ ಸರಿ ಇಲ್ಲ, ನಾವು ಭಾರತಕ್ಕೆ ಬರ್ತೀವಿ, ಪೌರತ್ವ ಕೊಡಿ ಅಂದ್ರೆ ಕೊಡೋದಿಕ್ಕಾಗತ್ತಾ? ಇದೊಂದು ಅಂಕಿಅಂಶ ನೋಡಿದ್ರೆ ಮುಸ್ಲಿಂ ದೇಶಗಳು ಅಲ್ಲಿನ ಅಲ್ಪಸಂಖ್ಯಾತರನ್ನ ಹೇಗೆ ನಡೆಸಿಕೊಂಡಿವೆ ಅನ್ನೋದು ಅರ್ಥವಾಗುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಇಬ್ಬಾಗವಾದಾಗ ಅವತ್ತಿನ ಪಶ್ಚಿಮ ಪಾಕಿಸ್ತಾನ ಅಂದ್ರೆ ಇವತ್ತಿನ ಪಾಕಿಸ್ತಾನದಲ್ಲಿ ಶೇಕಡ ಹದಿನಾಲ್ಕು ಪಾಯಿಂಟ್ ಆರರಷ್ಟು ಹಿಂದೂಗಳಿದ್ರು. ಈಗ ಆ ಸಂಖ್ಯೆ ಕೇವಲ ಒಂದು ಪಾಯಿಂಟ್ ಮೂರರಷ್ಟು ಮಾತ್ರ. ಇನ್ನು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವತ್ತಿನ ಪೂರ್ವ ಪಾಕಿಸ್ತಾನ ಅಂದ್ರೆ ಇವತ್ತಿನ ಬಾಂಗ್ಲಾದೇಶದಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಹಿಂದೂಗಳಿದ್ರು. ಆ ಸಂಖ್ಯೆ ಇವತ್ತಿಗೆ ಕೇವಲ ಶೇಕಡ ಏಳು ಪಾಯಿಂಟ್ ಐದರಷ್ಟು. ಅಫ್ಘಾನಿಸ್ತಾನದ ವಿಷಯಕ್ಕೆ ಬಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಲ್ಲಿ ಶೇಕಡ ಐದರಷ್ಟು ಹಿಂದೂಗಳಿದ್ರು. ಈಗ ಅಲ್ಲಿ ಒಬ್ಬ ಹಿಂದೂ ಕಾಣಸಿಗೋದಿಲ್ಲ. ಹಾಗಿದ್ರೆ ಅವರೆಲ್ಲ ಏನಾದ್ರು? ಒಂದೋ ಇಸ್ಲಾಮಿಕ್ ದೇಶಗಳಲ್ಲಿನ ಮುಸ್ಲಿಮರ ದೌರ್ಜನ್ಯಕ್ಕೆ ನಲುಗಿ ಮತಾಂತರವಾದರು. ಅಳಿದುಳಿದ ಕೆಲವರು ಜೀವ ಉಳಿಸಿಕೊಳ್ಳಲು ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋದ್ರು. ಹಾಗೆ ವಲಸೆ ಹೋದ ಬಹುಪಾಲು ಜನ ಬಂದಿದ್ದು ಭಾರತಕ್ಕೆ. ಯಾಕಂದ್ರೆ ಅವರಿಗೆ ಭಾರತ ಬಿಟ್ರೆ ಹೋಗಲು ಇನ್ಯಾವುದೇ ದೇಶ ಇರಲಿಲ್ಲ.
ಒಂದು ಸಿಂಪಲ್ ಉದಾಹರಣೆ ಕೊಡ್ತೀನಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅವತ್ತಿನ ಪೂರ್ವ ಪಾಕಿಸ್ತಾನ ಅಂದ್ರೆ ಇವತ್ತಿನ ಬಾಂಗ್ಲಾದೇಶದಲ್ಲಿ ಮೂವತ್ತು ಲಕ್ಷ ಹಿಂದೂಗಳ ಮಾರಣಹೋಮ ನಡೀತು. ಎರಡು ಲಕ್ಷಕ್ಕೂ ಹೆಚ್ಚು ಮಹಿಳೆಯರ ಮೇಲೆ ಅತ್ಯಾಚಾರವಾಯಿತು. ಆ ನರಕದಿಂದ ತಪ್ಪಿಸಿಕೊಳ್ಳೋಕೆ ಅಂತ ಮನೆ ಮಠ ಬಿಟ್ಟು ಬಂದವರು ಹೆಚ್ಚು ಕಡಿಮೆ ಒಂದು ಕೋಟಿಗೂ ಹೆಚ್ಚು ಹಿಂದೂಗಳು. ಆ ರೀತಿಯ ಹಿಂದೂಗಳ ಮಾರಣ ಹೋಮ ನಡೆದ ಹಲವು ಉದಾಹರಣೆಗಳಿವೆ. ಇಂಥವರಿಗೆ ಪೌರತ್ವ ಕೊಡಬಾರದ, ಹಾಗೆ ಬಂದವರಿಗೆ ಪೌರತ್ವ ಕೊಡಿ, ಆದ್ರೆ ಮುಸ್ಲಿಮರಿಗೂ ಕೊಡಿ ಅನ್ನೋದು CONGRESS ಮತ್ತು ವಿಪಕ್ಷಗಳ ವಾದ. ಭಾರತದಲ್ಲಿ ಅಂದಾಜು ಒಂದು ಕೋಟಿಗೂ ಮೀರಿದ ಅಕ್ರಮ ಬಾಂಗ್ಲಾದೇಶಿ ಮುಸ್ಲಿಂ ವಲಸಿಗರಿದ್ದಾರೆ. ಬಹುಪಾಲು ಅಕ್ರಮ ವಲಸಿಗರಿರುವುದು ಪಶ್ಚಿಮ ಬಂಗಾಳ ಮತ್ತು ಈಶಾನ್ಯ ರಾಜ್ಯಗಳಲ್ಲಿ. ಅವರಿಗೂ ಪೌರತ್ವ ಕೊಡಿ ಅನ್ನೋದು ಪ್ರತಿಪಕ್ಷಗಳ ವಾದ. ಅಕ್ರಮವಾಗಿ ದೇಶಕ್ಕೆ ನುಗ್ಗಿದವರಿಗೆ ಪೌರತ್ವ ಕೊಟ್ಟು ಸನ್ಮಾನಿಸುವುದು ಜಗತ್ತಿನ ಯಾವ ದೇಶದಲ್ಲೂ ಇಲ್ಲದ ಕಾನೂನು. ಅದು ನಮ್ಮಲ್ಲಿ ಇರಲಿ ಅಂತಿವೆ ವಿಪಕ್ಷಗಳು. ಅದಕ್ಕೆ ಕಾರಣ ಮುಸ್ಲಿಂ ವೋಟ್ ಬ್ಯಾಂಕ್ ಅಷ್ಟೇ. ಇಸ್ಲಾಮಿಕ್ ದೇಶಗಳಿಂದ ಬರುವ ಹಿಂದೂಗಳಿಗೆ ಇಲ್ಲಿ ಪೌರತ್ವವನ್ನ ಯಾಕೆ ಕೊಡಬೇಕು ಅಂದ್ರೆ ಅದು ಈ ದೇಶದ ಕಮಿಟ್ಮೆಂಟು, ಬದ್ಧತೆ. ಭಾರತ ಸ್ವತಂತ್ರಗೊಂಡ ಮೇಲೆ, ದೇಶ ವಿಭಜನೆಯಾದ ಮೇಲೆ ಗಾಂಧೀಜಿ ಈ ವಿಷಯದಲ್ಲಿ ಹೇಳಿದ್ದೇನು ಗೊತ್ತಾ? ಪಾಕಿಸ್ತಾನದಿಂದ ಭಾರತಕ್ಕೆ ಬರುವ ಹಿಂದೂ ಮತ್ತು ಸಿಖ್ಖರು ಅಲ್ಲಿ ಬದುಕಲು ಬಯಸದಿದ್ದರೆ ಯಾವುದೇ ಸಮಯದಲ್ಲಿ ಅವರು ಭಾರತಕ್ಕೆ ಬರಬಹುದು. ಹಾಗೆ ಬರುವ ಹಿಂದೂ ಸಿಖ್ಖರಿಗೆ ಭಾರತದಲ್ಲಿ ಪೌರತ್ವ, ನೌಕರಿ, ರಕ್ಷಣೆ, ಶಿಕ್ಷಣ, ಗೌರವಪೂರ್ವದ ಬದುಕು ಕಟ್ಟಿಕೊಡುವುದು ಭಾರತದ ಪ್ರಥಮ ಕರ್ತವ್ಯ. ಇದು ಮಹಾತ್ಮ ಗಾಂಧೀಜಿ ಹೇಳಿದ ಮಾತು. ಇನ್ನು ಸಾವಿರದ ಒಂಬೈನೂರ ನಲವತ್ತೇಳರ ಸ್ವಾತಂತ್ರ್ಯ ಸಂಭ್ರಮದಲ್ಲಿ ಅವತ್ತಿನ ಪ್ರಧಾನಿ ಜವಾಹರಲಾಲ್ ನೆಹರು ಹೇಳಿದ್ದೇನು ಗೊತ್ತಾ? ದೇಶ ವಿಭಜನೆಯಿಂದ ನಮ್ಮಿಂದ ದೂರವಾಗಿರುವ ನಮ್ಮವರು ಈ ಸ್ವತಂತ್ರ ಸಂಭ್ರಮದಲ್ಲಿ ಭಾಗಿಯಾಗಲು ಸಾಧ್ಯವಾಗಿಲ್ಲ. ಏನೇ ಆದರೂ ಅವರು ನಮ್ಮವರೇ. ಅವರು ಎಂದಿಗೂ ನಮ್ಮವರಾಗಿಯೇ ಇರುತ್ತಾರೆ. ಅವರ ಸುಖ ದುಃಖದಲ್ಲಿ ಸಮಾನವಾಗಿ ನಾವು ಭಾಗಿಯಾಗುತ್ತೇವೆ. ಅವರು ಯಾವಾಗ ಇಲ್ಲಿಗೆ ಬರಲು ನಿರ್ಧರಿಸುತ್ತಾರೆ ಆಗ ನಾವು ಅವರನ್ನ ಸ್ವೀಕಾರ ಮಾಡಿಕೊಳ್ಳಲಾಗುವುದು. ಇದು ಜವಾಹರಲಾಲ್ ನೆಹರು ಅವರು ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಆಫ್ಘನಿಸ್ತಾನದಲ್ಲಿನ ಹಿಂದೂಗಳು ಮತ್ತು ಸಿಖ್ಖರನ್ನ ಉದ್ದೇಶಿಸಿ ಮಾತನಾಡಿದ್ದ ರೀತಿ. ಆದರೆ ಈಗಿನ CONGRESS ನಾಯಕರು ಮತ್ತು ಪ್ರತಿಪಕ್ಷಗಳ ನಾಯಕರು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಅಕ್ರಮವಾಗಿ ದೇಶದೊಳಕ್ಕೆ ನುಗ್ಗಿರೋ ಮುಸ್ಲಿಮರಿಗೂ ಪೌರತ್ವ ಕೊಡಿ ಅಂತಿವೆ. ಅಷ್ಟೇ ಅಲ್ಲ, ಸಿಎಎ ಜಾರಿಯಾದ್ರೆ ಭಾರತದಲ್ಲಿರೋ ಮುಸ್ಲಿಮರ ಪೌರತ್ವ ಹೋಗುತ್ತೆ ಅಂತ ಕೆಲವು ರಾಜಕೀಯ ಪಕ್ಷಗಳು, ಎಡಪಂಥೀಯರು, ಬುದ್ಧಿಜೀವಿಗಳು ವಾದ ಮಾಡ್ತಿದ್ದಾರೆ. ಈ ವಾದದ ಮೂಲಕ ಈ ದೇಶದ ಮುಸ್ಲಿಮರನ್ನ ಎತ್ತಿಕಟ್ಟುವ ಪ್ರಯತ್ನ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಮತ್ತದೇ ಮುಸ್ಲಿಂ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್.